ಅವ್ವ, ಯಾರು ಕೇಳ್ಬೇಕಾಗಿತ್ತು ಕಣವ. ಬಾಣೆ ಬಾ, ಅಲ್ಲಿ ಯಾರು ಹೇಳಿಲ್ವಾ ಮುಂದಕ್ಕೆ ಹೋಗಿ ಅನ್ಬಿಟ್ಟು ಹೋಗದ ಬಾ. ಅವಳು ಯಾರವ ಅಮ್ಮ ಜಗ್ಲಿ ಮೇಲೆ ಕೂತಾಳೆ, ಬಾಯಿಗ ಕೇಳದ. ಅಮ್ಮ, ಚೆನ್ನಾಗಿದ್ಯಾ? ಓ, ಯಾರವ್ವ? ಯಾರೋ ಪತ್ತೆನೇ ಆಯ್ತಲ್ವಲ್ಲ, ತಪ್ಪು ತಿಳ್ಕಬೇಡಿ ಕವ್ವ. ಯಾರು ನೀವು? ಮೊದ್ಲು ನಾನು ನಿಮ್ ನೋಡೇ ಇಲ್ಲ. ಹ್ಮ್, ಪರಿಚಯ ಇರಂಗ್ ಮಾತಾಡ್ತಾ ಇದೀರಲ್ಲವ್ವ. ಏ, ಅದ ಅದಕ್ಕಮ್ಮ ಪರಿಚಯನೇ ಆಗ್ಬೇಕಾ ಹ್ಮ್, ಜನ ಮನ ಮಾತಾಡ್ಸಕ್ಕೆ? ಓವ್ವ, ಬೇಜಾರ್ ಮಾಡ್ಕೋಬೇಡಿ ಕಣವ್ವ, ಗೊತ್ತಾಗ್ನಿಲ್ಲ. ಹ್ಮ್, ಕೂತ್ಕೊಳ್ರವ್ವ, ಕೂತ್ಕೊಳ್ಳಿ. ಬಾಂಬ್ರಳಿಯಿಂದ ಒಂದ್ ಹೆಣ್ಣು ಕೊಟ್ಟದಲ್ಲ ಇಲ್ಲಿಗೆ. ಆ, ಈಗ ಒಂದು ವಾರ ಹದಿನೈದು ತಲಿ ಒಂದು ವಾರ ಆಗಿದ್ದದೇನ ಅಷ್ಟೇ. ಸೀಮಂತ ಶಾಸ್ತ್ರ ಮಾಡಿ ಕಳ್ಸಿತ್ತಿಲ್ವಾ? ಅವೇನು ವಾಪಸ್ ಬಂದ್ಬಿಟ್ಟದಲ್ಲ ಅವ್ರ ಮನೆ ಎಲ್ಲಮ್ಮ. ಓ, ನಮ್ಮ ವಾಸಂತಿ ಸೊಸೆ. ಆ, ಕೂತ್ಕವ್ವ, ಕೂತ್ಕೊಳ್ಳಿ. ಇಲ್ಲ ಕತೆ ಬಮ್ಮ. ಓ, ಇದೇನು ಓ, ವಾಸಂತಿ ಸೊಸೆ ಹಂಗೆ ಅದಲ್ಲವ ಹೆಣ್ಣು? ಯಾರಿದು? ನನ್ನ ಮಗಳು. ನಂಟ್ರ ಹೋಲ್ಕೆ ಹಂಗೆ ಅದೇ. ಹಾ, ಇಲ್ಲ ಕಣಮ್ಮ, ನಂಟ್ರಲ್ಲ. ನಂಟ್ರು ಅಂದ್ರೆ ದೂರ ಸಂಬಂಧಿಕತೆ. ನಡೀಲಿ, ತೋರ್ಸ್ಕೊಡ್ಬಾ. ಅಲ್ದಿ ಅಲ್ದಿ ಸಾಕಾಯ್ತು ಹಂಗವ್ವ. ಸರಿ ನಡಿ, ನಡಿಯವ್ವ. ಹ್ಮ್, ತೋರ್ಕೊಟ್ಟ ನಡಿ. ಏನ್ ಸಮದೋದನ ನಮ್ಮೂರ ಯಾಕದ್ ಬಾ, ನಮ್ಗ್ ಪರಿಚಯ ನಂಟ್ರ ಯಾಕನ. ಆ, ಸರಿ ಮತ್ತೆ ಬಾಮ್ಮ, ತೋರ್ಸ್ಕೊಡು. ಬರ್ರವ್ವ, ಬನ್ನಿ, ತೋರ್ಸ್ಕೊಟ್ಟನು. ವಾಸಂತಿ, ವಾಸಂತಿ, ಏ ಬಾಮ್ಮ, ನೋಡವ್ವ, ಯಾರೋ ಬಂದವ್ರೆ ನೀ ಸೊಸೆ ಕಡಿಯವರು ಹುಡ್ಕಾಡ್ತಿದ್ರು, ಅದಕ್ಕೆ ಕರ್ಕ ಬಂದೆ. ಓ, ಯಾರಕ್ಕ ನೀವು? ನಿಮ್ ನೋಡೇ ಇಲ್ಲ. ಅದ ಅವ್ವ, ನಾವು ಆ, ಬುಂಡಮ್ಮ ಅಂತಾರೆ ಗೊತ್ತಾ? ಹ್ಞೂ, ಗೊತ್ತಮ್ಮ. ಅವರ ಬೀಗ್ತಿ, ಅವ್ರ ಸೊಸೆ, ಅವ್ರ ಸೊಸೆ ಸೌಭಾಗ್ಯ ಅಲ್ವಾ? ಅಯ್ಯೋ, ನನ್ನ ಮಗಳು ಎರಡನೇ ಇರ್ತಿ ಕಣವ. ವಾ, ಎರಡನೇ ಹೆಂಡ್ತಿಯ? ಸರಿ ಸರಿ, ಹ್ಮ್, ಕುತ್ಕೊಳ್ಳಿ. ನೋಡ್ಕ ಹೋಗದ ಅಂತ ಬಂದೆ ಕಣವ, ಬಸ್ರಿ ಅಂತ. ಅಯ್ಯೋ, ನಿಜಕ್ಕೂ ನಮ್ಮ ಸೊಸೆಗೂ ನಿಮ್ಗೂ ಭಾಳ ಹೋಲಿಕೆ ಅದೆ ಕಣಕ. ಹ್ಞೂ, ದೇವಕ್ಕ ಬಸ್ರಿಲಿ ನಮ್ಮ ಮನೆಗೆಲ್ಲ ಬತ್ತಿತ್ತಲ್ಲ, ಆ, ನೋಡಿ ನೋಡಿ ನಾನು ಹಂಗೆ ಆಗ್ಬಿಟ್ಟದೆ. ಹೌದಾ? ಆ, ಸರಿ ಅಕ್ಕ, ಸ್ನಾನ ಮಾಡ್ತಾವಳೆ ಅವಳು. ಕುತ್ಕೊಳ್ಳಿ ಕಳಿ. ಅಣ್ಣ ಎಲ್ಲ ಥರದ ಹಣ್ಣು ತಂದಿವಿ. ಆ, ಬಸ್ರಿ ಅಲ್ವಾ, ಅದಕ್ಕೆ ದಿನವಾಗಿದ್ದದ. ಅಯ್ಯೋ, ಏನ್ ಮಾಡಕ್ ತಗೊಬರಕ್ ಹೋದ್ರಕ್ಕ? ಅಯ್ಯೋ, ಅದ್ಯಾಕಂಗಂದಿ ಅವ್ವ? ಏನೋ ಪಿರುತಿನ್ ತಂದು ಕೊಟ್ಟಾರೆ, ಇಸ್ಕೋ. ತಕೋ ಮಗ, ತಕೋ. ಅಯ್ಯೋ ನೋಡವ್ವ, ಯಾವ ಪಾಟಿ ತಂದಿದಾರ ಹಣ್ಣುಗಳ. ಅಮ್ಮ, ಕುತ್ಕೊಳ್ಳಿ ಅಕ್ಕ, ಕುತ್ಕೊಳ್ರಕ್ಕ. ಒಳಗ್ ಮಾಡ್ಬಿಟ್ಟು ಬರ್ತೀನಿ. ನಾನು ಸೊಸೆ ನೀರಿಕತ್ತಾವಳೆ, ಬತ್ತಾಳೆ. ಉಯ್ಕಳ್ಳಿ ಉಯ್ಕಳ್ಳಿ, ತಲಾರ್ ಕುಯ್ಕಳ್ಳಿ. ನಿನಗೆ ಅವ್ವ ಮಕ್ಳಿದಾವ? ಆ, ಆ, ಇಲ್ಲ ಕಣಮ್ಮ. ಅಯ್ಯೋ ಇಲ್ವ ತಾಯಿ, ಬೇಜಾರ್ ಮಾಡ್ಕೋಬೇಡ ಕಣವ್ವ. ಗೊತ್ತಾಗ್ಲಿಲ್ಲ, ಕೇಳ್ಬಿಟ್ಟೆ. ಇದೇ ನೀವು ಅಮ್ಮ ಹಿಂಗ್ ಕೇಳುದಲ್ಲ ಅಂತವ, ಬೇಜಾರ್ ಮಾಡ್ಕೋಬೇಡ ಕಣವ್ವ. ಅಯ್ಯೋ ಬಿಡವ, ಅದಕ್ಕೇನ್ ಗೊತ್ತಿರ್ ಕೇಳ್ತಿದ್ರ? ಗೊತ್ತಿಲ್ದ ತಾನೇ. ಇನ್ನೇನು, ಆ, ಎಲ್ಲಿದ್ದೀರಿ ಈಗ? ಈಗ ಇಲ್ಲೇವಿ. ಸುಮಾರು ದಿವಸ ಕಟ್ಟೆ ಎಲ್ಲೆಲ್ಲೋ ಕಾಲ ಕಳ್ದು ಎಷ್ಟೋ ವರ್ಷ. ನಮ್ಮ ಅತ್ತಿಗೆನೇ ಬಂದು, ಆ, ಬನ್ನಿ ಅಲ್ಲಿ ಯಾಕೆ ಇದ್ ಮಾಡಿರಿ ಅಂದ್ಬಿಟ್ಟು ಪಾಪ ನಮ್ಮ ಅತ್ತಿಗೆ ಬಂದು ಕರೆಯಕ್ ಬಂದಿತ್ತು. ಬೇಜಾರ್ ಮಾಡ್ಕೊಂಡು ಕರೆಯಕ್ ಬಂದಿತ್ತು ಕಣವ. ಅದಕ್ಕೆ ಬಂದು ನಾವು ಆಟ ಚಲುವಾಗೆ ಇದ್ದು ಯಾವ್ರಾಗ ಕರೆಯಕ್ ಬರಗಟ ಹೋಗೋದ್ ಬೇಡ ಅಂತ ಅವರೇ ಬಂದು ಗ್ವಾಗೇರ್ಕೊಂಡು ಗೊಡ್ರ ಸೇರ್ಕೊಂಡು ಒಸಿಗೂ ಆಗಿರ್ಲಿಲ್ಲ. ಆಗ ಬಂದೆ. ಹಂಗಾರ ಜೊತೆಲೇ ಇದ್ದೀರಿಯೋ? ಅಯ್ಯೋ ಇಲ್ಲ ಇಲ್ಲ, ನಾವ್ ಇರಕ್ಕಿಲ್ಲ ಅಂದ ಮತ್ತೆ ಹಿಂಸೆ ಮಾಡಿದ್ರು ಇರಿ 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 ಅಂತವ. ನಾವು ಅಯ್ಯೋ ಇರಕ್ಕಿಲ್ಲ, ನಾವು ಬೇರೆ ಇರ್ತೀವಿ ಅಂದ್ಬಿಟ್ಟು ಅದೇ ಹಾಕ್ಬೇಕವ. ಗಂಡ ಇರ್ತೀವಿ ಮತ್ತೆ ಹುಳಿ ಹಿಡಕ್ ಬಂದ್ಲು ಅಂತ ನನ್ನ ಮಗಳಿಗೆ ಯಾಕೆ ದೂರು. ಅದಕ್ಕೆ ಹೊಲ್ತಾವು ಮನೆ ಕೊಟ್ಟವ್ರೆ, ಅಲ್ಲಿ ಸೇರ್ಕೊಂಡಿವಿ ಕಣವ. ಸಾಮಾನು ಸರಂಜಿ ಸಾಮಾನು ಸರಂಜಿನ ತಂದು ಹಾಕ್ತಾರೆ ತಿಂಗ್ಳಿಗೊಂದ್ಸತಿ. ಏನ್ ಬೇಕು ಮನೆಗೆ ಸಾಮಾನು ಸರಂಜಿದ್ದೇನ ತಂದು ಹಾಕ್ತಾರೆ ಕಣವ, ಇಲ್ದೋದು ಹೇಳೋದಲ್ಲ. ಹಂಗಾರ್ ಸರಿ ಬಿಡು, ಹಂಗಾರ್ ಸರಿ ಬಿಡು ತಾಯಿ, ಹೆಂಗೋ ತಂದು ಹಾಕ್ತಾರೆ ಅಂತೀಯಲ್ಲ, ಭಾಳ ಖುಷಿ ಆಯ್ತದೆ. ತರ್ತಾರೆ ವಾರಕ್ಕೊಂದ್ಸತಿ ಬಾಡ್ತಾ ಕೊಡ್ತಾರೆ, ಮರಿ ಬಾಡು ಕೋಳಿ ಬಾಡು. ಅವ್ರ ಮನೆಗೆ ಏನು ತಗೋತಾರೆ ಅದ್ರಲ್ಲಿ ನಮಗೂ. ಅವ್ರ ಮನೆಗೆ ಎರಡು ಕೆಜಿ ಮೂರು ಕೆಜಿ ತಗೊಂಡ್ರು ನಾವು ಇಬ್ಬರು ಇರಲ್ವಾ, ಒಂದೊಂದು ಕೆಜಿ ತಗೊಡ್ತಾರೆ. ಉಂಡಟೆ ಯಾಕೆ ಮುಂದೆ ಮಡಿಕೊಂಡು ಸುಳ್ಳು ಹೇಳ್ಬೇಕು, ತೆಗೆದು ಕೊಡ್ತದೆ. ಬಂದದ ಅಳಿ ಮಯ್ಯ ಮನ್ಗಿನ್ಗೆ. ಇಲ್ಲ ಇಲ್ಲ ಬರಕಿಲ್ಲ ಎಲ್ಲವ. ಒಂದಕ್ಕೆ ಪುಡ್ನಿಲ್ಲ ನನ್ನ ಮಗನ್ ನನ್ನ ಮಗಳು ಕೊಟ್ಟೆ ಕಣಮ್ಮ. ಹಂಗನ್ಗಿನ್ ಬಿಟ್ಟಿಯೇ ಯಾರು ಕೊಟ್ಟಾರಿಯ? ಒಂದಕ್ಕೆ ಪುಡ್ನಿಲ್ಲ ಕಣವ, ಒಂದಕ್ಕೆ ಪುಡ್ನಿಲ್ಲ. ಅಯ್ಯೋ ತಪ್ಪು ನಿಂದೆ, ಸುಮ್ಮನಿರವ್ವ. ನಾನೊಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ. ಮೊದಲೇ ಮದುವೆ ಆಗದೆ ಅಂತ ಗೊತ್ತಾದ್ಮೇಲೆ ಅದು ಹೆಂಗ್ ನಿನ್ನ ಮಗಳನ್ನ ತಿರ್ಗಾ ಮದುವೆ ಮಾಡ್ದೆ? ಅಯ್ಯೋ ನಮ್ಮ ಅತ್ಕೆನಿಯ ಆಗ್ಲಿಂದನೂ ನನ್ನ ಮಗಳನ್ನ ಯಾವಾಗ ಮರ್ಕ ಹಾಕಿದ್ವೋ ಆಗ್ಲಿಂದನೂ ನನ್ನ ಮನೆ ಸೊಸೆ ನನ್ನ ಮನೆ ಸೊಸೆ ನನ್ನ ಸೊಸೆ ಸೊಸೆ ಅನ್ ಕಡೆ ಬತ್ತು. ಆಮೇಲಿಂದ ಮದುವೆ ಸಮಯದಲ್ಲಿ ಕೇಳಿದ್ರು ನಾನು ಮಾಡಕ್ಕಿಲ್ಲ ಅಂದ್ಬಿಟ್ಟೆ ನಾನು. ನನ್ನ ಮಗಳನ್ನ ನಾನು ಮಾಡಕ್ಕಿಲ್ಲ, ನಿಮ್ಮ ಮನೆ ಕೆಲಸ ಜಾಸ್ತಿ, ಆಳು ಕಾಳು ಅಡುಗೆ ಮಾಡಬೇಕು, ನನ್ನ ಮಗಳಿಗೆ ಹಾಕಿಲ್ಲ ಕಣಕ್ಕೆ, ನಾನು ಮಾಡಕ್ಕಿಲ್ಲ ಅಂದೆ. ಆಗೇನಾಗೋಯ್ತು, ಅವಳನ್ನ ತಂದರು ಸೋಬಾಗೇನು ಮಕ್ಕಳಾಗಿಲ್ಲ. ಆಗ ನಮ್ಮ ಅತ್ತಿಗೆ ಬಂದು ಕೈ ಹಿಡ್ಕೊಂಡು ಇದು ಕೈಯೆಲ್ಲ ಕಾ ಕಾಲು ಅನ್ಕೋ, ನಿನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊತೀನಿ ಅವನು ಆಗ ಮಾಡ್ಕೊಂಡ್ರು ಮದುವೆ. ಅಲ್ಲಕ್ಕಂತಾಯಿ ಇಷ್ಟೆಲ್ಲ ಆದ್ಮೇಲೆ ಮತ್ತೆ ಅದೇ ಅಷ್ಟೊತ್ತು ಪಿರುತಿ ನೋಡ್ಕೊಂಡ್ಮೇಲೆ ಅದೇ ಕಲ್ಲಿ ಇಲ್ಲಿ ಅಂತ ಹೋಗಿದ್ರಿ. ಸಾವಂತಿಯರವ್ವ ದೇವ್ರಿಗೆ ಮಾಡಿಸ್ಬಿಟ್ಟಿದ್ಲು. ದೇವ್ರಿಗೆ ಮಾಡಿಸಿ ಎಲ್ಲಾರು ಬಿಟ್ಟು ಹೋಗಂಗೆ ಅಂದ್ಬಿಟ್ಟು ದೇವ್ರಿಗೆ ಮಾಡಿಸಿ ಏನೇನೋ ಮಾಡಬಾರ್ದು ಚಿತ್ರ ಮಾಡಿ ನನ್ನ ಮಗಳು ತಲೆಗೆಡ್ಸ್ಬಿಟ್ರು ಕಣಮ್ಮ. ನನ್ನ ಮಗಳಿಗೆ ಭಾಳ ತಲೆಗೆಡ್ಸ್ಬಿಟ್ರು. ನನ್ನ ಮಗಳು ಇವತ್ತು ಕಂಟ್ಲು ಹಂಗೆ ಅವಳೆ ಕಣಮ್ಮ. ನಿಜವಾಗ್ಲೂ ಯಾರು ಕೋದಳಲ್ಲ ಮುರ್ಕ್ ಬಂದವಳಲ್ಲ, ಒಸಿ ಚೆನ್ನಾಗಿಲ್ಲ, ನೋಡಿದ್ರು ಗೊತ್ತಾಯ್ತದೆ ಬಿಡವ. ಹ್ಞೂ ಭಾಳ ಸಭ್ಯಸ್ಥೆ ಹಂಗೆ ಕಾಣ್ತಾಳೆ ಕಂತೆ. ಅಯ್ಯೋ ಇಡೀ ಊರೇ ಕೊಂಡಾಡ್ಬಿಡ್ತು, ಇಡೀ ಊರೇ ಕೊಂಡಾಡ್ಬಿಡ್ತು ಕಣಮ್ಮ ನನ್ನ ಮಗಳನ್ನ. ಅಯ್ಯೋ ಎರಡನೇ ಸಂಬಂಧಕ್ಕೆ ಆದರೂ ಎಷ್ಟು ಮಾನ ಮರ್ಯಾದೆಯಿಂದ ಹಿಂಗೆ ಬಾಳ್ತಾವಳಲ್ಲ. ಅಲ್ಲೆಲ್ಲ ಸುತ್ಕೊಂಡು ಬಳಸ್ಕೊಂಡು ಬಂದ್ರುವೆ ಇವತ್ತು ಊರಲ್ಲೇ ಹಿಂಗೆ ವಾಸವಾಗ ಅವಳಲ್ಲ, ಕಾಡಲ್ಲಿ ಇರ್ಸಿದ್ರು ಇವಳು ಭಯಪಡ್ದಂಗೆ ಹಿಂಗೆ ಗಂಡನಿಗೋಸ್ಕರ ತ್ಯಾಗ ಮಾಡ್ತಾ ಕುಂತಾವಳಲ್ಲ ಅಂತ ಇವತ್ತಿಗೂ ಊರಲ್ಲೆಲ್ಲ ಹೊಗಳ್ತದೆ. ನೀನು ನಮ್ಮ ಊರಿಗೆ ಬಂದು ಇವ್ರ ಊರಿಗೆ ಬಂದು ನೋಡಿ ಬೇಕಾರೆ ಹಂಗೆ ಹೊಗಳ್ತದೆ ಕಣಮ್ಮ. ಅಯ್ಯೋ ಏನೋ ಅವ್ವ ಚೆನ್ನಾಗಿರವ, ನೋಡು ನೆನ್ಸ್ಕೊ ಬಂದಿದ್ದೀರಿ ಎಲ್ಲ ಅವೇನು ನೋಡಕ್ಕೆ. ಅಯ್ಯೋ ನನಗೆ ನೋಡಂಗಾಗ್ಬಿಡ್ತು ಕಣಮ್ಮ, ಅದಕ್ಕೆ ನೋಡ್ಕೊಂಡು ಹೋಗದ ಬವ್ವ ಅಂದ್ಬಿಟ್ಟು ಕರ್ಕ ಬಂದೆ ನಮ್ಮ ಅವ್ವನ. ಅಯ್ಯೋ ಸಮಾಸು ಬಂದ್ರೇನು ಸುಮ್ಮನಿರವ, ಬಂದ್ರೇನು ಸುಮ್ಮನಿರು. ಅಮ್ಮ ಚೆನ್ನಾಗಿ ನೋಡ್ಕೊಂಡಳ, ಚೆನ್ನಾಗಿ ನೋಡ್ಕೊಂಡಳ ಸೊಸೆಯ. ಅಯ್ಯೋ ಅವ್ವ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊತಾಳೆ ಕಂತಾಯಿ. ಅದನ್ನ ಮಾತಾಡೋದೆಲ್ಲ ಸುಳ್ಳಿಲ್ಲೋದು ಮಾತಾಡ್ಬೇಡ್ದು ಅವ್ವ, ಹೊಸಿ ಚೆನ್ನಾಗಿ ನೋಡ್ಕೊಳಕಿಲ್ಲ. ಯಾವ ಮಗಳು ಹೊಟ್ಟೆಲಿ ಹುಟ್ಟು ಮಕ್ಕಳನ್ನು ಆ ಥರ ನೋಡ್ಕೊಳಕ್ಕಿಲ್ಲ ಕಣವ್ವ, ಹಂಗೆ ನೋಡ್ಕೊತಾಳೆ ಪಾಪ. ಅದು ಅಷ್ಟೇ ಅತ್ತೆ ಕೂಡ ಚೆನ್ನಾಗದೆ ಕಣವ, ಇರೋದು ಮಾತಾಡ್ಬೇಕು ಅಲ್ಲ ಕಣಮ್ಮ. ಪಾಪ ಬೆಣ್ಣ ಅಚ್ಚುಕಟ್ಟಾಗಿ ನೋಡ್ಕೊಳ್ದಾನೆ ಬಿಟ್ಟು ಅಪ್ಪನ ಮನೆ ಅನ್ನೋದು ಪ್ರೀತಿ ಬೇಕಿಲ್ವಾ? ಅದ್ರ ಜಗಳ ಮಾಡಿ ಕಳಿಸ್ಬಿಟ್ಟಿದಾರಂತಲ್ಲ. ಅಯ್ಯೋ ಇದೆ ಕ್ವಾಚ್ ಮೂದೇವಿ, ಸುಮ್ಮನಿರ್ತಾಯಿ. ಅವ್ರೇನ್ ಜಗಳ ಮಾಡಿ ಕಳ್ಸು ಅಂತಾರಲ್ಲ, ಅವರು ಒಳ್ಳೆ ಜನಕ್ಕಂತಾಯಿ. ಇರೋದು ಹೇಳ್ಬೇಕು, ಇಲ್ದ ಹೋದ್ ಮಾತಾಡ್ಬೇಡ್ದು ಮನ್ಸ. ಹೇಳ್ತೀನಿ ಕೇಳ್ಕೊ, ಇರೋದನ್ನೇ ಮಾತಾಡ್ಬೇಕು. ಆ ಥರ ಜನ ಅಲ್ಲಕ್ಕವ್ವ ಅವರು, ಭಾಳ ಒಳ್ಳೆಯವರು. ಚೆನ್ನಾಗಿದೆಯವ್ವ. ಅಯ್ಯೋ ಅಕ್ಕ, ಅದೇ ಕಕ್ಕ ಅದೇ ಕಲ್ತಾ ಇದ್ದೀರಿ? ಸುಮ್ ಕೂತ್ಕಲೆ ಮದೇವಿ, ಯಾಕತ್ತೀಯ? ಯಾರ್ ನೀವು? ಅಯ್ಯೋ ನೋಡಕ್ ನನ್ ತರನೇ ಇದ್ದೀರಾ. ಹ್ಞೂ ಚೆನ್ನಾಗಿದ್ಯವ. ನಿಮ್ದು ಇದೇ ಫಸ್ಟ್ ನೋಡ್ತಾ ಇರೋದು. ಯಾರ್ ನೀವು? ಬುಂಡಮ್ಮ. ಬುಂಡಮ್ಮ ಗೊತ್ತಾ? ಹ್ಞೂ ಗೊತ್ತು. ಬುಂಡಮ್ಮ ಸೊಸೆ ಕಣವ, ಕಿರಿ ಸೊಸೆ ಇವಳು. ನಾನು ಇರವ್ವ. ಹೌದಾ, ಚೆನ್ನಾಗಿದ್ದೀರಾ? ಇವಾಗ ಬಂದ್ರಾ? ಹ್ಞೂ ಈಗ ಬಂದ ಕಣವ. ನಮ್ಗೇನಾದ್ರು ಸಂಬಂಧಿಕರಾಗ್ಬೇಕಾ ನೀವು? ಇವ ಆಂಟಿ ತರನೇ ಕಾಣ್ತೀನಿ ನಾನಲ್ವಾ? ಚೆನ್ನಾಗಿದ್ದೀಯವ ಪುಟ್ಟಿ. ಇದಕ್ಕ ಇದಕ್ಕೆ ಹಿಂಗೆ ಹತ್ತಾ ಇದ್ರಿ, ಯಾಕೆ ಅಳ್ತಾ ಇದ್ರಿ? ಅಯ್ಯೋ ಅವ್ವ, ತಪ್ಪು ತಿಳ್ಕೊಬೇಡಿ. ಯಾರು ಬೋಸ್ರು ಕಂಡ್ರೆ ಹಂಗೆ ಅವಳು ಅಳೋದು ಜಾಸ್ತಿ ಅಲ್ಲ ಕಣವ್ವ. ಬೋಸ್ರು ಇರ್ಕಂಡ್ರೆ ಅಳೋ ಅಂತದ್ದು ಏನಿದದು, ಯಾಕೆ ಅಳ್ಬೇಕು? ಅಯ್ಯೋ ನನ್ನ ಮಗಳಂಗೆ ಕಣವ, ನನ್ನ ಮಗಳಂಗೆಯೋ. ಅವ್ರ ಕಷ್ಟ ಇವ್ರ ಕಷ್ಟ ಅನ್ನಕ್ಕಿಲ್ಲ, ಎಲ್ಲರೂ ಕಷ್ಟಕ್ಕೆ ಮರುಗ್ತಾರೆ. ಸುಮ್ಕಿಲ್ಲ ತಾಯಿ ಮಾದೇವಿ, ಅಳ್ಬೇಡ. ಅಯ್ಯೋ ಆಂಟಿ ಅಳ್ಬೇಡಿ, ಸುಮ್ನಿರಿ, ಏನು ಆಯ್ಕಿಲ್ಲ. ಲೇ ನಡ್ಲೆ ಮಗ, ಹೋಗದ. ಓ ಸರಿ ಬಿಡಿ, ಈಗ ಬಂದ ನಾಳೆ ಹೋಗದ ಅಂತಿದ್ರಲ್ಲ, ಅದಕ್ಕೆ ಇರಿ ಹೋಗಿರಂತೆ ನಾಳೆಗೆ ಇರಕ. ಅವ್ವ ಬರ್ತೀವಿ ಸುಮ್ನಿರಿ, ಇನ್ನೊಂದ್ ದಿವಸ ಯಾವಾಗ ಎರ್ಗೆ ಆದ್ಮೇಲೆ ಬರ್ತೀವಿ, ಸುಮ್ಕಿರು. ನೋಡ್ಕೊಂಡಿವಲ್ಲ ಈಗ ಮನೆಯ. ಅಯ್ಯೋ ತಾಯಿ, ನಾವು ನಮ್ಗೆ ಗೊತ್ತಿಲ್ವಲ್ಲ, ನಾವು ಕೆಳಗಿ ಕದಲ್ಲ ಬಸ್ ಸ್ಟ್ಯಾಂಡ್ ಅಲ್ಲಿ ಇಳ್ದು ಬಿಟ್ಟಕಂತಾಯಿ. ಇಲ್ಲೂ ನಿಲ್ಸಾರಂತೆ ಬಸ್ಸ, ಆ ಚಟಿಲಿ ನಿಲ್ಸ್ತಾರೆ ಕನಕ. ಅಲ್ಲಿ ನೀರಿನ ಟ್ಯಾಂಕಿ ತಾವು ನಿಲ್ಸಿ ಅಂದಿದ್ರೆ ನಿಲ್ಸ್ಬಿಡೋರು. ನೀವು ಕೆಳಗಡೆ ಬಸ್ ಸ್ಟ್ಯಾಂಡ್ ಗಂಟು ಹೋಗಿದ್ದೀರಿ. ಹ್ಞೂ ಅಲ್ಲಿ ಹುಡಿಕೊಂಡು ನಿಂತಿದ್ದೋ ಪಾಪ, ಇವ ಅಮ್ಮ ತೋರಿಸ್ತು. ಅಯ್ಯೋ, ಪರವಾಗಿಲ್ಲ ಇರ್ರವ, ಇರಿ ಪರವಾಗಿಲ್ಲ, ಹೋಗಿರಂತೆ. ನಾಳೆಗೆ ಹೋಗಿ ಎದ್ದಿ ಅವ ಇರದ ಬಿಡವ, ನಾಳೆಗೆ ಹೋಗಕ್ಕಾಯ್ತದೆ. ಅಲ್ಲಿ ಎರಡು ಬಂದಿದೀಯಾ ಉಳ್ಕೊಳಕ್ಕೆ? ಇನ್ನೊಂದ್ ದಿವಸ ಹೆರಿಗೆ ಆದ್ಮೇಲೆ ಮನೆಗೆ ಬರಕಾಯ್ತದೆ ನಡಿ, ನಾಲ್ಕು ದಿವಸ ಇದ್ಬಿಟ್ಟೆ ಹೋಗಕ್ಕಾಯ್ತದೆ. ಅಯ್ಯೋ ನಮ್ಮ ಯಜಮಾನ್ರಿಗೆ, ನಮ್ಮ ಅತ್ತೆ ಮಾವನ್ಗೆ ಯಾರಿಗೂ ಹೇಳಿಲ್ಲ. ಅಲ್ಲ ಕಣವ್ವ, ನಿನ್ನಂತ ಹೆಂಗಸರ ನೋಡೇಲ್ಲ ಕಣ್ತಾಯಿ. ಗಂಡ ಒಂಚೂರು ಪಿರುತಿ ಮುಳುಗಿಲ್ಲ, ಅತ್ತೆ ಮಾವ ಹೊಲ್ತಕ್ ಬಿಟ್ಟವ್ರೆ ಅಂತೀಯ. ಆದ್ರೂ ಇಷ್ಟೊಂದು ಭಯ ಭಕ್ತಿ ಇರೋ ಹೆಂಗಸರು ನಾನು ನೋಡಿಲ್ಲ ಕಣ್ತಾಯಿ. ಅಯ್ಯೋ ಅಮ್ಮ, ನನ್ನ ಮಗಳು ಅಷ್ಟೇ ಗೌರವಯುತವಾಗ ಅವಳೆ ಕಣಮ್ಮ. ನೀವೇನಾರು ಅನ್ಕೊಳ್ಳಿ, ನನ್ನ ಮಗಳು ಗಂಡಸರು ನಿಂತಿರತ್ತ ನಿಂತ್ಕೊಳ್ಳಿಲ್ಲ ಅಮ್ಮ, ಒಂದು ಇದು ಮಾಡಲಿಲ್ಲ. ಮಗಳನ್ನ ಊರೇ ಕೊಂಡಾಡ್ತದೆ ಅಷ್ಟೇ ಸಾಕು ಕಣಮ್ಮ. ಏನೋ ಒಳ್ಳೇದಾಗ್ಲಿ ಅವ್ವ, ಇರವ್ವ. ಪಾಪ ಪಾಟಿ ಹಿಂಸೆ ಮಾಡ್ತಾವಳೆ, ಊಟ ಮಾಡ್ಕೊಂಡು ಹೋಗಿವ್ರಿ. ಅಕ್ಕ ಸಿಕ್ಕಿಲ್ಲ ಕುತ್ಕೊಳ್ಳಿ, ಅಡ್ಗೆ ಆಗದೆ ಬಿಸಿ ಅಡ್ಗೆ, ಕಾಫಿ ಕಾಯಿಸ್ಕೊಟ್ಟರು ಕುಡೀರಿ, ಊಟ ಮಾಡ್ಕೊಂಡೆ ಹೋಗ್ಬೇಕು ನೀವು, ಉಳ್ಕೊಳ್ದಾರ ಸಿಕ್ಕಿಲ್ಲ. ಹ್ಞೂ ಆಯ್ತು ಕನಕ, ಊಟ ಮಾಡ್ಕೊಂಡು ಹೋಯ್ತೀವಿ. ಬವ್ವ ಪುಟಿ ಬಾ ಕೂತ್ಕೋ, ಬಾ ಮಗ ಬಾ ಕೂತ್ಕೋ. ಅಯ್ಯೋ ನನ್ನ ಕಂದ. ಹ್ಮ್ ಹೆರ್ಗೆ ಆದ್ಮೇಲೆ ಫೋನ್ ನಂಬರ್ ಕೊಡ್ತೀವಿ, ಫೋನ್ ಮಾಡು ಮಗ, ಬರ್ತೀವಿ ಆಯ್ತಾ? ಸರಿ ಅಜ್ಜಿ. ನಿಜವಾಗ್ಲೂ ನಿಮ್ ನೋಡಿದ್ರೆ ನನಗೆ ಯಾರೋ ನಮ್ಮ ಹತ್ರ ಸಂಬಂಧಿ ನೋಡ್ದಂಗೆ ಅನಿಸ್ತದ ನನಗೆ. ಅಯ್ಯೋ ನನ್ನ ಕಂದ, ಹಂಗೆ ಕಣವ, ನಮ್ಮನ್ನ ಯಾರು ಹೊಚ್ಕೊಬಿಟ್ರೆ ಬುಟ್ಟಿ ಅಲ್ಲಾಡಕ್ಕಿಲ್ಲ. ಕೇಳು ಬೇಕಾರೆ, ಒಸಿ ಆಸೆ ಮಾಡಾರ ನಮ್ಮನ್ನ. ಅಯ್ಯೋ ಶಿವ, ಆ ಪಾಟಿ ಆಸೆ ಮಾಡ್ತಾರೆ ಕಣ್ಕಂದ. ಹಣ್ಣು ತಂದಿನಿ, ತಿನ್ನು ಕುಯ್ಸ್ಕೊಂಡು ಎಲ್ಲ ಥರ ಹಣ್ಣುಗಳು ತಂದಿನಿ. ಅಜ್ಜಿ ನಿಜವಾಗ್ಲೂ ನೀವು ಎಷ್ಟೊಂದು ಒಳ್ಳೆಯವರು. ಅವ್ವ ಇಡೀ ಊರೇ ಹೋಗುಳ್ತದೆ ಕಣ್ಕಂದ, ಇಡೀ ಊರೇ ಹೋಗುಳ್ತದೆ. ಹ್ಞೂ ಹೆಂಗೋ ನಿನ್ಗೊಂದು ಹೆರಿಗೆ ಒಂದು ಆಗ್ಬಿಟ್ರೆ ಗಂಡೆ ಹಾಕದ್ ಬಿಡು. ನಿನ್ನ ಮಕ ನೋಡ್ರೆ ಗೊತ್ತಾಕಿಲ್ವಾ ಗಂಡೆ ಆಗೋದು. ಹುಳಿ ಮಕ್ಕಳು ಕಣವ, ಕ್ಯಾನಿಂಗಲ್ಲಿ ಹೇಳವ್ರೆ. ಹಂಗಾರ ನೋಡ್ಕೊ, ಎರಡು ಗಂಡೆ ಆಗೋದು. ನಾನು ಏನಂದೆ ಅಂತ ಅನ್ನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.